ನಾವು ಜಿ ಪಿ ಎ ತಗೊಂಡಿದ್ದೀವಿ ಅಂತ ಹೇಳಿದೀವ, ಪಾಪ ಅವರು ಊಹೆ ಮಾಡ್ಕೊಂಡ್ರೆ ನಾನೇನು ಮಾಡಲಿ?
ಹಾಂ, ಅವ್ರು ಹೇಳಿದ್ದಾರೆ ಸರ್.
ಎಲ್ಲೂ ಹೇಳಿಲ್ವಲ್ಲ. ಅದರಿಂದ ಅವರ ಪ್ರತಿಕ್ರಿಯೆಗಳಿಗೆ ನಾನು ಪ್ರತಿಕ್ರಿಯೆ ಕೊಡೋದು ಅವಶ್ಯಕತೆ ಇಲ್ಲ. ಅದೆಲ್ಲ ಹುಡುಗಾಟಿಗೆ ಸಿಳ್ಳೆ ವಿಷಯಗಳದು. ನಾವ್ಯಾರು ಏನೋ ದೇವೇಗೌಡರ ಕುಟುಂಬದವ್ರು ನಾವ್ಯಾರನ್ನೋ ಗುತ್ತಿಗೆ ತಗೊಂಡಿದ್ದೀವಿ ಅಂತ ಹೇಳಿದರೆ ಒಪ್ಕೊಳ್ಳೋಣ. ನಾವು ಜನಗಳ ಹತ್ರಕ್ಕೆ ಏನೇ ಇದ್ದರೂ ಜನಗಳ ಕಷ್ಟ ಸುಖದಲ್ಲಿ, ನಾವು ಚುನಾವಣೆಗಳು ಸೋತಿರಲಿ ಗೆದ್ದಿರಲಿ, ಜನಗಳ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಜನಗಳ ಪ್ರೀತಿ ವಿಶ್ವಾಸದಿಂದ ಈ ಕುಟುಂಬ ಇಲ್ಲಿವರೆಗೆ ಬದುಕು ಬಂದಿದ್ದೇವೆ. ಇಲ್ಲಿವರೆಗೆ ಬದುಕಿರೋದು ಜನಗಳ ಮಧ್ಯದಲ್ಲಿ, ಮುಂದೆ ಬದುಕೋದು ಜನಗಳ ಮಧ್ಯದಲ್ಲಿ. ಪಾಪ ಅವರೇನೋ ಅಸೂಯೆಗೆ ಯಾವುದೋ ಇದರಲ್ಲಿ ಅಸೂಯೆಯಿಂದ ಮಾತಾಡ್ತಕ್ಕಂಥ ನಾನು ಯಾಕೆ ಉತ್ತರ ಕೊಡಲಿ?
ಸರ್, ಈಗ
ನಾನು ರಿಮೋಟ್ ಮಾಡ್ತಾ ಇದ್ದೀನಿ ಅಂತ
ಅಲ್ಲ, ಬೇರೆಯವರು ನಿಮ್ಮ ರಿಮೋಟ್ ಬೇರೆಯವ್ರ ಕೈಯಲ್ಲಿದೆ.
ನೀವು ರಿಮೋಟ್ ಅಂತೆ ಬೇರೆಯವರು ಆಟ ಆಡಿಸ್ತೀರಂತೆ ನಿಮ್ಮ ರಿಮೋಟ್.
ಹೌದಾ? ಅದು ನನಗೆ ರಿಮೋಟ್ ಯಾಕೆ ಮಾಡ್ಕೊಂಡಿದ್ದಾರೆ ಬೇರೆಯವರು ಅಂದರೆ, ನಾನು ರಾಜ್ಯದ ಸಮಸ್ಯೆಗಳ ಬಗ್ಗೆ ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅಂತಕ್ಕಂಥದ್ದನ್ನು ರೆಡಿ ಮಾಡಿಟ್ಟಿರ್ತಕ್ಕಂಥದ್ದನ್ನೇನಿದೆ ಅದನ್ನು ರಿಪೋರ್ಟ್ ಬೇರೆ ನಮ್ಮ ಸ್ನೇಹಿತರುಗಳು ಮಾಡ್ತಾರೆ. ಅದರಿಂದ ಪ್ರಧಾನಮಂತ್ರಿಗಳು ಹೇಳಿದ್ರೆ ತಪ್ಪೇನಿಲ್ಲ ಬಿಡಿ, ಹೇಳಿ.
ಸರ್, ಈಗ
ಇವತ್ತು ಈ ಸರ್ಕಾರದಲ್ಲಿ ನಾನು ಕೈಗೊಂಡಂಥ ಕಾರ್ಯಕ್ರಮಗಳು, ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ನರೇಂದ್ರ ಮೋದಿಯವರು ನೇರವಾಗಿ ವೇದಿಕೆ ಮೇಲೆ ಎಲ್ಲಿ ಬೇಕಾದ್ರೂ ಚರ್ಚೆ ಮಾಡೋಕ್ಕೆ ತಯಾರಾಗಿದ್ದೇನೆ. ರೈತರಿಗೆ ನಾನೇನು ಮಾಡಿದ್ದೇನೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ, ನರೇಂದ್ರ ಮೋದಿ ಅವರು ನಾಲ್ಕೂವರೆ ವರ್ಷದಲ್ಲಿ ದೇಶದಲ್ಲಿ ಏನು ಮಾಡಿದ್ದಾರೆ ಚರ್ಚೆ ಮಾಡಬೇಕಾದ್ರೆ ಸಿದ್ಧ ಇದ್ದೇನೆ. ಬರೀ ಸಂತೆ ಭಾಷಣ ಮಾಡೋದಕ್ಕೆಲ್ಲ ನಾನು ಉತ್ತರ ಯಾಕೆ ಕೊಡಬೇಕು?
ಸರ್,
ಅವರ ಭಾಷಣಗಳು ನೋಡಿದ್ರೆ ಅವರ ಸಂತೆ ಭಾಷಣ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಬಿಡಿ ಸ್ವಲ್ಪ.
ರೈತ ಮೈತ್ರಿ ಸರ್ಕಾರ
ಯಾಕೆ ರೈತರು ಸಾಲ ಮನ್ನಾ ಮಾಡಿರೋದಕ್ಕೆ ರೈತ ವಿರೋಧಿ ಸರ್ಕಾರನ? ನರೇಂದ್ರ ಮೋದಿಯವರು ರೈತರ ಸಾಲ ಮನ್ನಾ ಮಾಡಿದ್ರೆ ಪಾಪದ ಕೆಲಸ ಅಂತ ಹೇಳಿದ್ದಾರಲ್ಲ, ಅದಕ್ಕೆ ಅವರು ರೈತರ ಪರನ? ಉತ್ತರ ಪ್ರದೇಶದಲ್ಲಿ ಮೊನ್ನೆ ಏನು ಹೇಳಿದ್ದಾರೆ ನರೇಂದ್ರ ಮೋದಿಯವರು? ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ದು ಪಾಪದ ಕೆಲಸ ಅಂತ ಹೇಳಿದ್ದಾರೆ. ನಾನು ಸಾಲ ಮನ್ನಾ ಮಾಡಿದ್ದು ಪಾಪದ ಕೆಲಸ ಅವ್ರ ಲೆಕ್ಕದಲ್ಲಿ.
ಸರ್, ಈ
ನಾನು ರೈತ ವಿರೋಧಿ, ನರೇಂದ್ರ ಮೋದಿಯವರು ರೈತರ ಪರ ಅಲ್ವೇ? ಜನ ತೀರ್ಮಾನ ಮಾಡ್ತಾರೆ ಬನ್ನಿ.
ಸರ್ ಶೃಂಗೇರಿ
ಸರ್ ಇವತ್ತು
ಈಗ ಶೃಂಗೇರಿಗೆ ಇವತ್ತು ಭೇಟಿ ಮಾಡಿ.
ಶೃಂಗೇರಿ ಭೇಟಿ ವಿಶೇಷ ಏನು ಸರ್?
ಶೃಂಗೇರಿ ವಿಶೇಷ ಏನಿಲ್ಲ, ಹಲವಾರು ಬಾರಿ ಬಂದಿದ್ದೇವೆ. ಶೃಂಗೇರಿ ಶಾರದೆ ಮಾತೆ, ಶೃಂಗೇರಿ ಗುರುಗಳ ಆಶೀರ್ವಾದದಲ್ಲಿ ಈ ಸರ್ಕಾರ ನಡೀತಾ ಇದೆ. ನನಗೆ ಸ್ವಲ್ಪ ಸಮಯ ಇತ್ತು, ಬೆಳಗ್ಗೆ ಅವರ ಆಶೀರ್ವಾದ ಪಡೆದು ಹೋಗೋಣ ಅಂತ ಬಂದಿದ್ದೆ.
ಸರ್ ಸರ್ ಇನ್ನೊಂದು
ಸರ್, ನಿಖಿಲ್ ರಾಜಕೀಯ ಭವಿಷ್ಯ ಹಿನ್ನೆಲೆಯಲ್ಲಿ ಏನಾದ್ರು ಭೇಟಿ ಕೊಟ್ಟಿದ್ದಾರೆ?
ಅದಕ್ಕೂ ಇದಕ್ಕೂ ಸಂಬಂಧ ಏನಿಲ್ಲ. ಆದರೆ ನಮ್ಮ ಕುಟುಂಬ ಮೊದಲಿಂದಲೂ ಗುರುಗಳ ಆಶೀರ್ವಾದವನ್ನು ಪಡೆದು ಶೃಂಗೇರಿ ತಾಯಿಯ ಒಂದು ಅನುಗ್ರಹದಿಂದ ನಾಡಿನಲ್ಲಿ ಈಗ ಮುಂಗಾರು ಪ್ರಾರಂಭ ಆಗ್ತಿದೆ. ಬೇಸಿಗೆ ಒಳ್ಳೆ ಮಳೆ ಬೆಳೆ ಈ ವರ್ಷ ಚೆನ್ನಾಗಿ ಆಗಲಿ, ರೈತರು ಸಮೃದ್ಧಿಯಿಂದ ಇರಲಿ ಅಂತಕ್ಕಂಥದ್ದು ಕೇಳಲಿಕ್ಕೆ ಬಂದೆ. ನಾವು ಜಿ ಪಿ ಎ ತಗೊಂಡಿದ್ದೀವಿ ಅಂತ ಹೇಳಿದೀವ, ಪಾಪ ಅವರು ಊಹೆ ಮಾಡ್ಕೊಂಡ್ರೆ ನಾನೇನು ಮಾಡಲಿ?
ಹಾಂ, ಅವ್ರು ಹೇಳಿದ್ದಾರೆ ಸರ್.
ಎಲ್ಲೂ ಹೇಳಿಲ್ವಲ್ಲ.
ಅದರಿಂದ ಅವರ ಪ್ರತಿಕ್ರಿಯೆಗಳಿಗೆ ನಾನು ಪ್ರತಿಕ್ರಿಯೆ ಕೊಡೋದು ಅವಶ್ಯಕತೆ ಇಲ್ಲ. ಅದೆಲ್ಲ ಹುಡುಗಾಟಿಗೆ ಸಿಳ್ಳೆ ವಿಷಯಗಳದು. ನಾವ್ಯಾರು ಏನೋ ದೇವೇಗೌಡರ ಕುಟುಂಬದವ್ರು ನಾವ್ಯಾರನ್ನೋ ಗುತ್ತಿಗೆ ತಗೊಂಡಿದ್ದೀವಿ ಅಂತ ಹೇಳಿದರೆ ಒಪ್ಕೊಳ್ಳೋಣ. ನಾವು ಜನಗಳ ಹತ್ರಕ್ಕೆ ಏನೇ ಇದ್ದರೂ ಜನಗಳ ಕಷ್ಟ ಸುಖದಲ್ಲಿ, ನಾವು ಚುನಾವಣೆಗಳು ಸೋತಿರಲಿ ಗೆದ್ದಿರಲಿ, ಜನಗಳ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಜನಗಳ ಪ್ರೀತಿ ವಿಶ್ವಾಸದಿಂದ ಈ ಕುಟುಂಬ ಇಲ್ಲಿವರೆಗೆ ಬದುಕು ಬಂದಿದ್ದೇವೆ. ಇಲ್ಲಿವರೆಗೆ ಬದುಕಿರೋದು ಜನಗಳ ಮಧ್ಯದಲ್ಲಿ, ಮುಂದೆ ಬದುಕೋದು ಜನಗಳ ಮಧ್ಯದಲ್ಲಿ. ಪಾಪ ಅವರೇನೋ ಅಸೂಯೆಗೆ ಯಾವುದೋ ಇದರಲ್ಲಿ ಅಸೂಯೆಯಿಂದ ಮಾತಾಡ್ತಕ್ಕಂಥ ನಾನು ಯಾಕೆ ಉತ್ತರ ಕೊಡೋದು?
ಸರ್, ಈಗ
ನಾನು ರಿಮೋಟ್ ಮಾಡ್ತಾ ಇದ್ದೀನಿ.
ಅಲ್ಲ, ಬೇರೆಯವರು ನಿಮ್ಮ ರಿಮೋಟ್ ಬೇರೆಯವ್ರ ಕೈಯಲ್ಲಿದೆ.
ನೀವು ರಿಮೋಟ್ ಅಂತೆ ಬೇರೆಯವರು ಆಟ ಆಡಿಸ್ತೀಯಾರಂತೆ ನಿಮ್ಮ ರಿಮೋಟ್ ಇಟ್ಕೊಂಡು.
ಹೌದಾ? ಅದು ನನಗೆ ರಿಮೋಟ್ ಯಾಕೆ ಮಾಡ್ಕೊಂಡಿದ್ದಾರೆ ಬೇರೆಯವರು ಅಂದರೆ, ನಾನು ರಾಜ್ಯದ ಸಮಸ್ಯೆಗಳ ಬಗ್ಗೆ ಯಾವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ರೂಪಿಸಬೇಕು ಅಂತಕ್ಕಂಥದ್ದನ್ನು ರೆಡಿ ಮಾಡಿಟ್ಟಿರ್ತಕ್ಕಂಥದ್ದನ್ನೇನಿದೆ ಅದನ್ನು ರಿಪೋರ್ಟ್ ಬೇರೆ ನಮ್ಮ ಸ್ನೇಹಿತರುಗಳು ಮಾಡ್ತಾರೆ. ಅದರಿಂದ ಪ್ರಧಾನಮಂತ್ರಿಗಳು ಹೇಳಿದ್ರೆ ತಪ್ಪೇನಿಲ್ಲ ಬಿಡಿ, ಹೇಳಿ.
ಸರ್, ಈಗ
ಇವತ್ತು ಈ ಸರ್ಕಾರದಲ್ಲಿ ನಾನು ಕೈಗೊಂಡಂಥ ಕಾರ್ಯಕ್ರಮಗಳು, ಒಂದು ರಾಜ್ಯದ ಮುಖ್ಯಮಂತ್ರಿಯಾಗಿ ನರೇಂದ್ರ ಮೋದಿಯವರು ನೇರವಾಗಿ ವೇದಿಕೆ ಮೇಲೆ ಎಲ್ಲಿ ಬೇಕಾದ್ರೂ ಚರ್ಚೆ ಮಾಡೋಕ್ಕೆ ತಯಾರಾಗಿದ್ದೇನೆ. ರೈತರಿಗೆ ನಾನೇನು ಮಾಡಿದ್ದೇನೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ, ನರೇಂದ್ರ ಮೋದಿ ಅವರು ನಾಲ್ಕೂವರೆ ವರ್ಷದಲ್ಲಿ ದೇಶದಲ್ಲಿ ಏನು ಮಾಡಿದ್ದಾರೆ ಚರ್ಚೆ ಮಾಡಬೇಕಾದ್ರೆ ಸಿದ್ಧ ಇದ್ದೇನೆ. ಬರೀ ಸಂತೆ ಭಾಷಣ ಮಾಡೋದಕ್ಕೆಲ್ಲ ನಾನು ಉತ್ತರ ಯಾಕೆ ಕೊಡಬೇಕು?
ಸರ್,
ಅವರ ಭಾಷಣಗಳು ನೋಡಿದ್ರೆ ಅವರ ಸಂತೆ ಭಾಷಣ ಇದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಬಿಡಿ ಸ್ವಲ್ಪ.
ರೈತ ಮೈತ್ರಿ ಸರ್ಕಾರ
ಯಾಕೆ ರೈತರು ಸಾಲ ಮನ್ನಾ ಮಾಡಿರೋದಕ್ಕೆ ರೈತ ವಿರೋಧಿ ಸರ್ಕಾರನ? ನರೇಂದ್ರ ಮೋದಿಯವರು ರೈತರ ಸಾಲ ಮನ್ನಾ ಮಾಡಿದ್ರೆ ಪಾಪದ ಕೆಲಸ ಅಂತ ಹೇಳಿದ್ದಾರಲ್ಲ, ಅದಕ್ಕೆ ಅವ್ರು ರೈತರ ಪರನ? ಉತ್ತರ ಪ್ರದೇಶದಲ್ಲಿ ಮೊನ್ನೆ ಏನು ಹೇಳಿದ್ದಾರೆ ನರೇಂದ್ರ ಮೋದಿಯವರು? ರೈತರ ಸಾಲ ಮನ್ನಾ ಮಾಡ್ತಕ್ಕಂಥದ್ದು ಪಾಪದ ಕೆಲಸ ಅಂತ ಹೇಳಿದ್ದಾರೆ. ನಾನು ಸಾಲ ಮನ್ನಾ ಮಾಡಿದ್ದು ಪಾಪದ ಕೆಲಸ ಅವ್ರ ಲೆಕ್ಕದಲ್ಲಿ.
ಸರ್, ಈ
ನಾನು ರೈತ ವಿರೋಧಿ, ನರೇಂದ್ರ ಮೋದಿಯವರು ರೈತರ ಪರ ಅಲ್ವೇ? ಜನ ತೀರ್ಮಾನ ಮಾಡ್ತಾರೆ ಬನ್ನಿ.
ಸರ್ ಶೃಂಗೇರಿ
ಸರ್, ಇವತ್ತು
ಈಗ ಶೃಂಗೇರಿಗೆ ಇವತ್ತು ಭೇಟಿ ಮಾಡಿ.
ಶೃಂಗೇರಿ ಭೇಟಿ ವಿಶೇಷ ಏನ್ ಸರ್?
ಶೃಂಗೇರಿ ವಿಶೇಷ ಏನಿಲ್ಲ, ಹಲವಾರು ಬಾರಿ ಬಂದಿದ್ದೇವೆ. ಶೃಂಗೇರಿ ಶಾರದೆ ಮಾತೆ, ಶೃಂಗೇರಿ ಗುರುಗಳ ಆಶೀರ್ವಾದದಲ್ಲಿ ಈ ಸರ್ಕಾರ ನಡೀತಾ ಇದೆ. ನನಗೆ ಸ್ವಲ್ಪ ಸಮಯ ಇತ್ತು, ಬೆಳಗ್ಗೆ ಅವರ ಆಶೀರ್ವಾದ ಪಡೆದು ಹೋಗೋಣ ಅಂತ ಬಂದೆ.
ಸರ್ ಸರ್ ಇನ್ನೊಂದು.
ಸರ್, ನಿಖಿಲ್ ರಾಜಕೀಯ ಭವಿಷ್ಯ ಹಿನ್ನೆಲೆಯಲ್ಲಿ ಏನಾದ್ರು ಭೇಟಿ ಕೊಟ್ಟಿದ್ರು?
ಅದಕ್ಕೂ ಇದಕ್ಕೂ ಸಂಬಂಧ ಏನಿಲ್ಲ. ಆದರೆ ನಮ್ಮ ಕುಟುಂಬ ಮೊದಲಿಂದಲೂ ಗುರುಗಳ ಆಶೀರ್ವಾದವನ್ನು ಪಡೆದು ಶೃಂಗೇರಿ ತಾಯಿಯ ಒಂದು ಅನುಗ್ರಹದಿಂದ ನಾಡಿನಲ್ಲಿ ಈಗ ಮುಂಗಾರು ಪ್ರಾರಂಭ ಆಗ್ತಿದೆ. ಬೇಸಿಗೆ ಒಳ್ಳೆ ಮಳೆ ಬೆಳೆ ಈ ವರ್ಷ ಚೆನ್ನಾಗಿ ಆಗಲಿ, ರೈತರು ಸಮೃದ್ಧಿಯಿಂದ ಇರಲಿ ಅಂತಕ್ಕಂಥದ್ದು ಕೇಳಲಿಕ್ಕೆ ಬಂದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.